ಸೊ ನನಗೆ ಯಾರೂ ಸಂಪರ್ಕ ಮಾಡಿಲ್ಲ. ಮೊನ್ನೆ ಒಂದ್ಸಲ ಅವರು ಕಡೆಯವ್ರು ಸಂಪರ್ಕ ಮಾಡಿದರು, ಎಂಡ್ ಮಾಡಿ ಇದನ್ನು ಸ್ಟಾಪ್ ಮಾಡಿ, ನಾನು ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತಂದರು. ಬಟ್ ಅಂದವರು ಮತ್ತೆ ಯಾರೂ ಮತ್ತೆ ಕಾಲ್ ಮಾಡಲಿಲ್ಲ. ಸೆಟ್ಲ್ಮೆಂಟ್ ಮಾಡೋಕ್ಕೆ ನ್ಯೂಸಲ್ಲಿ ಆಲ್ರೆಡಿ ಬರ್ತಾ ಇದೆ, ನಾನು ಹೆಂಗೆ ಸ್ಟಾಪ್ ಮಾಡೋಕ್ಕಾಗತ್ತೆ? ಈಗ ಒಂದು ಚಾನಲಿಂದ ಒಂದು ಚಾನಲ್ ಹೋಗ್ತಾನೆ ಹೋಗ್ತಾ ಇರುತ್ತೆ ನ್ಯೂಸು. ಆಯಿತು, ಸ್ಟಾಪ್ ಮಾಡೋಣ ಅಂದರೆ ಬಂದು ಸೆಟ್ಲ್ಮೆಂಟ್ ಮಾಡಿ ನಾನೇ ಸ್ಟೇಟ್ಮೆಂಟ್ ಕೊಡಿದೆ, ಈ ಥರ ನಂದಕಿಶೋರ್ ಪರವಾಗಿ ಬಂದು ಅಮೌಂಟ್ ಕೊಟ್ಟರು, ನಂದು ನಂದೆಲ್ಲ ಸಾ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂದ್ಬಿಟ್ಟು ನಾನು ಮೀಡಿಯಾಗೆ ಹೇಳಿಕೆ ಕೊಟ್ಟು ಕ್ಲಿಯರ್ ಮಾಡ್ತಿದ್ದೆ. ಬಟ್ ಅದಕ್ಕೂ ಬಂದಿಲ್ಲ ಅವರು. ನನ್ನನ್ನು ಕರೆದ್ರು, ನೀವು ಇರೋ ಜಾಗಕ್ಕೆ ಬನ್ನಿ, ನಾವು ಇರೋ ಜಾಗಕ್ಕೆ ಬನ್ನಿ ಅಂತ ನನ್ನ ಕರೆದ್ರು. ನಾನು ಹೋಗಲಿಲ್ಲ. ನಾನು ಯಾಕೆ ಹೋಗ್ಬೇಕು ಸುಮ್ಮನೆ? ನನಗೆ ಇನ್ನೊಂದು ಯಾವ ನಂಬಿಕೆ ಇಟ್ಕೊಂಡು ಹೋಗಲಿ ಅವ್ರನ್ನ? ಆಮೇಲೆ ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ನನಗೆ, ಆಮೇಲೆ ಈ ಮುಂಚೆನೇ ತುಂಬ ಜನ ಯಾರೋ ಕಾಲ್ಸ್ ಮಾಡಿದ್ರು, ಅವರ ಥ್ರೆಟ್ನಿಂಗ್ ಕಾಲ್ಸ್ ಬಂತು, ಏನು ಜಾಸ್ತಿನೇ ಮೆರಿತಿದ್ಯಾ, ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ. ಎಲ್ಲೋ ಒಂದು ಕಡೆ ನನಗೊಂದು ಭಯ ಇರುತ್ತಲ್ವ. ಬಟ್ ಫೈನಲಿ ನನಗೇನು ನಮ್ಮ ಕುಟುಂಬದ ಇಶ್ಯೂ ಕುಟುಂಬದಲ್ಲಿ ಸಾಲ್ವ್ ಆಗಲಿ ಅಂತ ನಾನು ಚೇಂಬರ್ವರೆಗೂ ಹೋಗೋದು ಅಥವಾ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೊಂದು ಎಚ್ಚರಿಕೆ ಗಂಟೆ ಕೊಟ್ಟೆ. ಅದನ್ನು ಅವ್ರು ಎನ್ಕ್ಯಾಶ್ ಮಾಡ್ಕೊಂಡು ಕೆಲವ್ರು ನನ್ನನ್ನು ಬೆದರಿಸೋ ಪ್ರಯತ್ನ ಪಟ್ಟರು. ಬಟ್ ನಂದವ್ರೂ ಏನು ಮಾಡ್ತೀಯ ಮಾಡ್ಕೊ ಅಂದಾಗ ನಾನು ಈ ಈ ಥರ ನಿರ್ಧಾರ ತೊಗೊಂಡೆ.